Hi guys, welcome back to Sony Creations. ಇವತ್ತೊಂದು ಇನ್ನೊಂದು ಬ್ರೈಡಲ್ ಡಿಸೈನ್ ಜೊತೆಗೆ ನಾನು ಬಂದಿದ್ದೀನಿ. ಅದು ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಆರೆಳೆ ದಾರನ ನಾನು ಗ್ರೀನ್ ಕಲರ್ ನಾನು ಮಾಡಿಟ್ಕೊಂಡಿದ್ದೀನಿ. ಪರ್ಪಲ್ ಕಲರ್ಗೆ ನಾನು ವರ್ಕನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ 2 ಟೈಮ್ ಲಾಕನ್ನು ಮಾಡ್ಕೊಳ್ಳಿ. ಸೊ 2 ಟೈಮ್ ಲಾಕ್ ಆದಮೇಲೆ ಇಲ್ಲಿ 4 ಚೈನನ್ನು ಹಾಕ್ತಾ ಇದ್ದೀನಿ ನಾನು. ಸೊ 4 ಚೈನನ್ನು ಒಂದು ಸರಿಗೆ ಲಾಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನೋಡಿಬಿಟ್ಟು ಒಂದು ಸರಿಗೆ 4 ಚೈನನ್ನು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ನಾನು ಲಾಕ್ ಮಾಡ್ತಾಯಿದ್ದೀನಿ. ಸೊ ಲಾಕ್ ಆದಮೇಲೆ ಮತ್ತೆ 4 ಚೈನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ 4 4 ಚೈನ್ 2 ಟೈಮ್ ಹಾಕೋಬೇಕು ಸ್ಟಾರ್ಟಿಂಗಲ್ಲಿ. ಸೊ ನಿಮಗೆ ನಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇರೋದು. ಸೊ ಕೊನೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡಲ್ದೇ ನೋಡಿ, ಆವಾಗ ನಿಮಗೆ ಡಿಸೈನ್ ಹೇಗೆ ಹಾಕಬೇಕು ಅನ್ನೋದನ್ನು ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು 4 4 ಚೈನು 2 ಟೈಮ್ಸ್ ಹಾಕಿದ್ದೀನಿ. ಸೊ 4 ಚೈನು 2 ಟೈಮ್ಸ್ ಆದಮೇಲೆ ಇಲ್ಲಿ ನಾನು 6 ಚೈನನ್ನು ಹಾಕಿಬಿಟ್ಟು 4 ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ತಾಯಿದ್ದೀನಿ. ಅಂದರೆ 6 ಚೈನ್ ಹಾಕಿಬಿಟ್ಟು 4 ಚೈನ್ ನಾವು ಎಲ್ಲಿ ಲಾಕ್ ಮಾಡ್ತಿದ್ವಲ್ವ ಅಲ್ಲಿಗೆ, ಅಂದರೆ 6 ಚೈನಿಂದ ಸ್ವಲ್ಪ ಒಳಗಡೆಗೆ ಲಾಕ್ ಮಾಡಬೇಕು. ಅಂದರೆ ನಮಗೆ ಇದು ಆರ್ಚ್ ಫಾರ್ಮ್ ಆಗುತ್ತೆ, ಆ ಪ್ಲೇಸಲ್ಲಿ ಸ್ವಲ್ಪ ಆರ್ಚ್ ಬರೋ ಥರ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿ ಸೆಕೆಂಡ್ ಬೇಸ್ ಲೈನ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಬೇಸ್ ಲೈನು ಸ್ವಲ್ಪ ಮಿಸ್ ಆಯಿತು, ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ನಾನು 4 4 ಚೈನು 2 ಟೈಮ್ಸ್ ಹಾಕಿದ್ದೀನಿ, ಮತ್ತು 6 ಚೈನ್ ಹಾಕಿದ್ದೀನಿ, ಮತ್ತು 4 4 ಚೈನು 3 ಟೈಮ್ ಬರುತ್ತೆ, ಮತ್ತು 6 ಚೈನು. ಅಂದರೆ ನಿಮಗೇನು ಬರುತ್ತೆ, ಸ್ಟಾರ್ಟಿಂಗಲ್ಲಿ ಮಾತ್ರ 4 4 ಚೈನ್ 2 ಟೈಮ್ಸ್ ಬರೋದು, ಮತ್ತು ಫುಲ್ ಎಂಡ್ ಸ್ಯಾರಿ ಎಂಡ್ ಗಂಟ 4 4 ಚೈನು 3 ಟೈಮ್ ಬರುತ್ತೆ. ಅಂದರೆ 4 4 ಚೈನ್ 2 ಟೈಮು, 6 ಚೈನು, ಮತ್ತು 4 4 ಚೈನ್ 3 ಟೈಮು, 6 ಚೈನು, ಮತ್ತು 4 ಚೈನು 3 ಟೈಮು, ಮತ್ತು 6 ಚೈನ್. ಇದೇ ಥರ ನೀವು ಎಂಡ್ವರೆಗೂ ಮಾಡ್ಕೊಂಡು ಹೋಗಬೇಕು. ಸೆಕೆಂಡ್ ಬೇಸ್ ಲೈನನ್ನು ಇಲ್ಲಿ ನಾನು 4 ಚೈನ್ ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. 4 ಚೈನಲ್ಲಿ 4 ಚೈನನ್ನು ಹಾಕಿಬಿಟ್ಟು ಲಾಕ್ ಇರೋ ಕಡೆ ಲಾಕ್ ಮಾಡ್ತಾಯಿದ್ದೀನಿ. ಸೊ 2 ಸಿಂಗಲ್ ಲಾಕನ್ನು ಮಾಡಿಬಿಟ್ಟು ನಾನೇನು 6 ಚೈನ್ ಹಾಕಿದ್ದಲ್ವ, ಆ 6 ಚೈನಿಗೆ ಡಬಲ್ ಕ್ರೋಶನ ಮಾಡ್ತಾ ಇರೋದು. ಸೊ ಇಲ್ಲಿ ನಾನು ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ. ಸೊ ಈ ಇದರಲ್ಲಿ ಈ 6 ಚೈನಲ್ಲಿ ನನಗೆ 15 ಡಬಲ್ ಕ್ರೋಶ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ನೀವು ಹಾಕಬೇಕು ಅನ್ನೋದಾದರೆ ಕೂಡ 15 ಡಬಲ್, ನಾನು ಹಾಕಿರೋ ಮೆಥಡಲ್ಲಿ ನೀವು ಹಾಕಿದರೆ ಕರೆಕ್ಟಾಗಿ 15 ಡಬಲ್ ಕ್ರೋಶನೇ ಕುತ್ಕೊಳ್ಳೋದು. ಸೊ ನೀವು 6 ಚೈನ್ ಕಡೆ 5 ಚೈನ್ ಹಾಕಿದ್ದೀರಾ ಅನ್ನೋದಾದರೆ ಒಂದು 12 13 ಡಬಲ್ ಕ್ರೋಶ ನಿಮಗೆ ಕನ್ಸಿಡರ್ ಆಗುತ್ತೆ ಆ ಪ್ಲೇಸಲ್ಲಿ.
ಸೊ I hope ಎಲ್ರಿಗೂ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು, ಹಾಗೆ ತುಂಬ ಕ್ಲಿಯರಾಗಿ ನಾನು ತೋರಿಸ್ತಾ ಇದ್ದೀನಿ ಕೂಡ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ನಿಮ್ಗೇನಾದರೂ ಡೌಟ್ಸ್ ಇದ್ರೇನು ನನ್ನ ಕಮೆಂಟ್ ಮೂಲಕ ನೀವು ಕಮೆಂಟ್ಸ್ ಮಾಡಿ, ನಾನು ಆ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಸೊ ನೋಡಿ, 15 ಡಬಲ್ ಕ್ರೋಶ ಆದಮೇಲೆ ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಹಾಕ್ತಾ ಇದ್ದೀನಿ ಅಂತ ಡಬಲ್ ಕ್ರೋಶನ. ಸೊ 15 ಡಬಲ್ ಕ್ರೋಶ ಆದಮೇಲೆ ಕರೆಕ್ಟಾಗಿ 4 ಚೈನ್ ಲಾಕ್ ಇರೋ ಕಡೆಗೆ ಲಾಕ್ ಮಾಡ್ಕೋಬೇಕು. ಅಂದರೆ ನಮಗೆ ಆರ್ಚ್ ಕರೆಕ್ಟಾಗಿ ರೌಂಡಾಗಿ ಬರುತ್ತೆ. ಸೊ 4 ಚೈನ್ ಇರೋ ಕಡೆಗೆ 4 ಚೈನ್ ಲಾಕನ್ನು ನಾನು ಮಾಡ್ತಾ ಇದ್ದೀನಿ. ಸೊ ನೋಡಿ, ನಮಗೆ ಈ ಥರ ರೌಂಡಾಗಿ ಆರ್ಚ್ ಬರುತ್ತೆ, ತುಂಬ ಚೆನ್ನಾಗಿ ಆರ್ಚ್ ಬರುತ್ತೆ. ನೀವು ನೋಡ್ತಾ ಇದ್ದೀರಲ್ವ? ಸೊ ಈ ಥರ ರೌಂಡಾಗಿ ಆರ್ಚ್ ಬರುತ್ತೆ. ಈ ಲಾಕ್ ಆದಮೇಲೆ ಮತ್ತೆ 4 ಚೈನನ್ನು ಹಾಕ್ಕೊಳ್ಳಿ. ಸೊ 4 ಚೈನ್ ಇರೋ ಕಡೆಗೆ 4 ಚೈನು. ಸೊ ನಮಗೆ ಈಗ 4 ಚೈನ್ ಇರೋ ಕಡೆಗೆ ಲಾಕ್ ಮಾಡಿದರೆ ನಮಗೆ ಆ ಪ್ಲೇಸಲ್ಲಿ ನಮಗೆ ಕುಚ್ಚು ಬರುತ್ತೆ. ಸೊ 4 ಚೈನ್ ಹಾಕಿಬಿಟ್ಟು ಲಾಕ್ ಇರೋ ಕಡೆಗೆ ಲಾಕ್ ಮಾಡ್ಕೊಳ್ಳಿ. ಸೊ ನೋಡಿ, ಲಾಕ್ ಇರೋ ಕಡೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ 4 ಚೈನ್ಗೆ ನಾನು 2 ಸಿಂಗಲ್ ಲಾಕ್ನ ಮಾಡ್ತಾ ಇದ್ದೀನಿ. ಸೊ 2 ಟೈಮು ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ. ಸೊ 2 ಟೈಮ್ ಸಿಂಗಲ್ ಲಾಕನ್ನು ಮಾಡ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಸೂಜಿ ಮೇಲೆ ದಾರನ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ದಾರ ತೊಗೊಳ್ಳಿ, ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ. ಸೊ ಇಲ್ಲಿ ಕೂಡ 15 ಡಬಲ್ ಕ್ರೋಶ ಕನ್ಸಿಡರ್ ಆಗುತ್ತೆ. ಅಂದರೆ ಒಂದು ಆರ್ಚಲ್ಲಿ ಕರೆಕ್ಟಾಗಿ 15 ಡಬಲ್ ಕ್ರೋಶನೇ ಕುತ್ಕೊಳ್ಳುತ್ತೆ ಕರೆಕ್ಟಾಗಿ. ಸೊ ನೀವು ಆ ಥರ ಟ್ರೈ ಮಾಡಿ ಹಾಕೋಕ್ಕೆ. ನಿಮಗೆ ಬರಲಿಲ್ಲ ಅಂದರೆ ನೀವು ವಿಡಿಯೋ ನೋಡ್ಕೊಂಡು ಕೂಡ ಟ್ರೈ ಮಾಡ್ಬೋದು, ನಿಮಗೆ ಆರಾಮಾಗಿ ಬರುತ್ತೆ ಹಾಕೋಕ್ಕೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಕಂಟಿನ್ಯೂ ಆಗಿಬಿಟ್ಟು ಇದೇ ಥರ ನೀವು ಆರ್ಚಲ್ಲಿ 15 ಡಬಲ್ ಕ್ರೋಶನ ಹಾಕ್ಕೊಂಡ್ಬಿಟ್ಟು ಸ್ಯಾರಿ ಫುಲ್ ಕಂಟಿನ್ಯೂ ಆಗಿ ಇದೇ ಥರ ಮಾಡ್ಕೊಂಡು ಹೋಗಬೇಕು. ನಾನು ಮತ್ತು ನಿಮಗೆ ಒಂದು 2ರಿಂದ 3 ಆರ್ಚ್ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸ್ಲೋವಾಗಿ ಕೂಡ ತೋರಿಸ್ತಾ ಇರೋದು ನಿಮಗೆ, ಯಾಕಂದರೆ ನಿಮ್ಗೆ ಅರ್ಥ ಆಗಲಿ ಅನ್ನೋ ರೀಸನ್ಗೆ. ಸೊ ನೋಡಿ, ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ ಅಂತ ನೀವು ನೋಡ್ಕೊಳ್ಳಿ. ಸೊ ತುಂಬಾ ಕ್ಲಿಯರಾಗಿ ಯಾವುದೇ ಥರ ಯಾವುದೇ ಡಿಸೈನ್ ಆದ್ರೂ ಸ್ಕಿಪ್ ಮಾಡಲ್ದೇ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಥ ಆಗಲ್ಲ. ಒಂದು 5 ನಿಮಿಷ ಪೇಷನ್ಸಿಂದ ಇದ್ದುಬಿಟ್ಟು ನೀವು ವಿಡಿಯೋನ ಕ್ಲೀನಾಗಿ ನೋಡಿದರೆ ನಿಮಗೆ ಆರಾಮಾಗಿ ಅರ್ಥ ಆಗುತ್ತೆ, ತಲೆಯಲ್ಲಿ ಕೂಡ ಕುತ್ಕೊಳ್ಳುತ್ತೆ ಒಂದೇ ಸಾರಿಗೆ. ಸೊ ಮತ್ತೆ 4 ಚೈನ್ ಇರೋ ಕಡೆಗೆ ಲಾಕನ್ನು ಮಾಡ್ತಾಯಿದ್ದೀನಿ. ಸೊ ಮತ್ತೆ 4 ಚೈನ್ ಲಾಕ್ ಇರೋ ಕಡೆ ಲಾಕನ್ನು ಮಾಡಿಬಿಟ್ಟು ನೋಡಿ, ಈ ಥರ ಆರ್ಚನ್ನು ನೀವು ಫುಲ್ ಸ್ಯಾರಿ ಫುಲ್ಲೆಲ್ಲ ಹಾಕ್ಕೊಂಡು ಹೋಗಬೇಕು. ನಾನು ಸ್ಯಾರಿ ಕಂಪ್ಲೀಟ್ ಆದಮೇಲೆ ನಿಮಗೆ ಹೇಗೆ ಹಾಕಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ನೋಡಿ, ಫುಲ್ ಸ್ಯಾರಿ ಕಂಪ್ಲೀಟ್ ಆಗಿದೆ. ಇದ್ರ ಮೇಲೆ ಏನು ಪರ್ಪಲ್ ಕಲರಿಂದ ಕಾಣಿಸ್ತಾ ಇದೆ ಅಲ್ವಾ, ನಾನು ಪಿಕ್ಔಟ್ನ ಮಾಡಿದ್ದೀನಿ. ಅದು ಪಿಕ್ಔಟ್ ಮಾಡೋದು ಒಂದೊಂದು ಹೋಲ್ಗೂ ಒಂದೊಂದು ಪಿಕ್ಔಟನ್ನು ಮಾಡಿದ್ದೀನಿ. ಅಂದರೆ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಒಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಮತ್ತು ಮೂರು ಚೈನನ್ನು ಹಾಕಿಬಿಟ್ಟು ಆ ಡಬಲ್ ಕ್ರೋಶ ಒಳಗಡೆಯಿಂದ ದಾರನ ತೊಗೊಂಡ್ರೆ ನಿಮಗೆ ಒಂದು ಪಿಕ್ಔಟ್ ಫಾರ್ಮ್ ಆಗುತ್ತೆ. ಸೊ ಎಲ್ಲ ಪಿಕ್ಔಟ್ ಥರ ಮಾಡಿದ್ದೀನಿ. ಅವ್ರು ಹ್ಯಾಂಗಿಂಗ್ ಹಾಕ್ತೀನಿ ಅಂತ ಹೇಳಿದ್ದಾರೆ ಈ ಸೀರೆಗೂ, ಅದಕ್ಕೋಸ್ಕರ ನಾನು ಅಲ್ಲಿ ಕುಚ್ಚು ಕಟ್ಟಿಲ್ಲ ಫ್ರೆಂಡ್ಸ್, ಇದೇ ಥರ ಹಾಕಿ ಕೊಟ್ಟಿದ್ದೀನಿ. Thank you.